CET ಎಕ್ಸಾಮ್ಸಲ್ಲಿ ಜನಿವಾರ ತಗ್ಸಿ, ಅಂದರೆ ಶಿವಮೊಗ್ಗದಲ್ಲಿ ಕೆಲವೊಂದು ಸೆಂಟರಲ್ಲಿ ಜನಿವಾರನ ಕಟ್ ಮಾಡಿ ಎಕ್ಸಾಮ್ಸ್ ಬರ್ಸಿದ್ದೀರಾ. ಮತ್ತು ಬೀದರಲ್ಲಿ ಒಂದು ಸೆಂಟರಲ್ಲಿ ಸುಚಿವೃತ ಅಂತ ಹೇಳಿ ಮ್ಯಾಥ್ಸ್ ಎಕ್ಸಾಮ್ ಬರ್ದಿಲ್ಲ ಪಾಪ ವಿದ್ಯಾರ್ಥಿ. ಆ ವಿದ್ಯಾರ್ಥಿಗೆ ನಾನು ಕೇಳ್ಕೊಳೋದೇನಪ್ಪ ಅಂದರೆ, ಸರ್ಕಾರ ಮತ್ತು KEA executive director Prasanna ಸರ್ಗೆ, ಆ ವಿದ್ಯಾರ್ಥಿಗೆ ಒಂದು ವಾರದಲ್ಲಿ ಆ ವಿದ್ಯಾರ್ಥಿಗೆ ನ್ಯಾಯ ಕೊಡಿಸ್ಬೇಕು. ಆ ವಿದ್ಯಾರ್ಥಿಗೆ ಮತ್ತೊಮ್ಮೆ ಎಕ್ಸಾಮ್ ಪರೀಕ್ಷೆ ಬರೆಸ್ಬೇಕು. ಆ ವಿದ್ಯಾರ್ಥಿಗೆ ನ್ಯಾಯ ಕೊಡಿಸ್ಬೇಕು. ಒಂದು ವಾರದಲ್ಲಿ ಕೊಡಿಸಿಲ್ಲ ಅಂತಂದರೆ ನಾವು ನಿಮ್ಮ ವಿರುದ್ಧ ಆ ವಿದ್ಯಾರ್ಥಿ ಪರವಾಗಿ ಏನು ಮಾಡೋಕ್ಕೂ ರೆಡಿ ಇದ್ದೀವಿ. ಯಾಕೆಂದರೆ KEA executive director Prasanna sir ಇಲ್ಲಿವರೆಗೂ ಅವ್ರು ಬಂದಾಗಿಂದ KEA ಒಂದು ಸುಧಾರಣೆ ಆಗಿದೆ. ಮತ್ತು ಎಲ್ಲ ವಿದ್ಯಾರ್ಥಿಗಳ ಪರವಾಗಿ ಅವ್ರು ನಡ್ಕೊಂಡಿದ್ದಾರೆ. ಮತ್ತು ಕೆಲವೊಂದು ಟ್ರಾನ್ಸ್ಪರೆಂಟು ಮತ್ತು ಪ್ರಾಮಾಣಿಕ ಪ್ರಯತ್ನದಿಂದ ಅವರು ಎಲ್ಲ ಎಲ್ಲ ಎಕ್ಸಾಮ್ಸು ತುಂಬ ಚೆನ್ನಾಗಿ ಮಾಡ್ತಿದ್ದಾರೆ KEA executive director Prasanna sir. ಆ ವಿದ್ಯಾರ್ಥಿಗೆ ನೀವು ನ್ಯಾಯ ಕೊಡ್ತೀರಾ ಅಂತ ನಾವು ಭಾವಿಸಿದ್ದೀವಿ. ಈ ಒಂದು ವಿಚಾರದಲ್ಲಿ ಕೆಲವೊಂದು ನಾವು ನೋಡ್ತಾ ಇದೀವಿ. ಈ ಒಂದು ರಾಜಕೀಯ ಬಿಡಿ, ಫಸ್ಟು ರಾಜಕೀಯದಲ್ಲಿ ಆ ವಿದ್ಯಾರ್ಥಿಗೆ ಅನ್ಯಾಯ ಆಗಿರೋದನ್ನ ಖಂಡಿಸಿ ಫಸ್ಟ್ ಆ ವಿದ್ಯಾರ್ಥಿಗೆ ನ್ಯಾಯ ಕೊಡಿಸ್ಬೇಕಾಗುತ್ತೆ. ಇಡೀ ಈ ಒಂದು ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ ಅಷ್ಟೇ ಆ ವಿದ್ಯಾರ್ಥಿ ಪರವಾಗಿ ನಿಂತ್ಕೊಂಡು ಈ ಕೂಡಲೇ ವಿದ್ಯಾರ್ಥಿಗಳಿಗೆ ನ್ಯಾಯ ಕೊಡಿಸ್ಬೇಕು. ಮತ್ತೆ ನಾನು ಮುಂದೆ ಯಾವುದೇ ಎಕ್ಸಾಮ್ಸ್ ಇರ್ಬೋದು, KPSC ನಡೆಸಿರೋಂಥ ಎಕ್ಸಾಮ್ಸ್ ಇರ್ಬೋದು, KEA ನಡೆಸೋಂಥ ಎಕ್ಸಾಮ್ಸ್ ಇರ್ಬೋದು, KSP ಅಂದರೆ ಕರ್ನಾಟಕ ಸ್ಟೇಟ್ ಪೊಲೀಸ್ ಎಕ್ಸಾಮ್ ನಡೆಸೋಂಥ ಅಂತ ಇರ್ಬೋದು, ಯಾವುದೇ ಒಂದು ಎಕ್ಸಾಮ್ಸ್ ಇದ್ರೂ ನೀವು ಜನಿವಾರ ತೆಗೀರಿ, ಉಡ್ದಾರ ತೆಗೀರಿ, ಮತ್ತು ಮೂಗ್ನ ತೆಗೀರಿ, ಕಿವಿಯಲ್ಲಿ ವಾಲೆ ತೆಗೀರಿ, ತಾಳಿ ತೆಗೀರಿ, ಕಾಲುಂಗ್ರ ತೆಗೀರಿ, ಇವೆಲ್ಲ ದಯವಿಟ್ಟು ಮೊದಲು ಇದನ್ನು ನಿಲ್ಲಿಸಿ. ಯಾಕೆ ಅಂತಂದರೆ ನೀವು ಒಂದು ರಿಲಿಜಿಯಸ್ ಅಲ್ಲಿ ನೀವು ಆಟ ಆಡಬೇಡಿ. ಪೊಲಿಟಿಕಲಿ ರಾಜಕೀಯವಾಗಿ ಬಿಟ್ಟು ನೀವು ಫಸ್ಟ್ ಸೆಕ್ಯುಲರ್ ಅಂತ ಏನು ಅಂತ ತಿಳ್ಕೊಳ್ಳಿ ಫಸ್ಟು. ನೀವು KEA ಆಗಿರ್ಬೋದು, KPSC ಇರ್ಬೋದು, KSP ಇರ್ಬೋದು, ಸರ್ಕಾರ ಈ ಕೂಡಲೇ ಒಂದು ಹೊಸ ರೂಲ್ ತೊಗೊಂಬರ್ಬೇಕಾಗುತ್ತೆ. ಪ್ರತಿಯೊಂದು ಡಿಪಾರ್ಟ್ಮೆಂಟಲ್ಲೂ ಯಾವ ರೀತಿ ಎಕ್ಸಾಮ್ಸ್ ನಡೆಸಬೇಕು, ಯಾವ ರೀತಿ ಟ್ರಾನ್ಸ್ಪರೆಂಟ್ ಇರಬೇಕು, ಈ ಒಂದು ಎಕ್ಸಾಮ್ಸಲ್ಲಿ ಏನು ಸ್ಟ್ರಿಕ್ಟ್ ರೂಲ್ಸ್ ಮೆಜರ್ ಇದು ರೂಲ್ ಇರಬೇಕು, ಇದೆಲ್ಲನೂ ದಯವಿಟ್ಟು ಸರ್ಕಾರ ಒಂದು ರೂಲ್ ತೊಗೊಂಬಂದ್ರೆ ವಿದ್ಯಾರ್ಥಿಗಳ ಪರವಾಗಿ ತುಂಬ ಅನುಕೂಲ ಆಗುತ್ತೆ. ಯಾಕೆಂದರೆ ಪ್ರತಿಯೊಂದು ಎಕ್ಸಾಮ್ಸಲ್ಲೂ ಸ್ಕ್ಯಾಮ್ ಆಗ್ತಾ ಇದೆ. ಆ ಸ್ಕ್ಯಾಮ್ನ ತಡೆಯೋದಕ್ಕೆ ನೀವು ಒಂದು ಹೊಸ ರೂಲ್ ತೊಗೊಂಬರ್ಬೇಕಾಗುತ್ತೆ. ಈ ಒಂದು ಉಡ್ದಾರ ತೆಗೀರಿ, ಜನಿವಾರ ತೆಗೀರಿ ಅಂತ ನೀವು ಇದು ಮಾಡಕ್ ಹೋಗ್ಬೇಡಿ. ಈಗ ಏನು ಇದು ಜನಿವಾರದಿಂದ ನೀವು ಇದು ಮಾಡಿದ್ದೀರಾ, ಆ ವಿದ್ಯಾರ್ಥಿಗೆ ನ್ಯಾಯ ಕೊಡೋವರೆಗೂ ನಾವು ಅವ್ರ ಪರವಾಗಿ ನಿಂತ್ಕೊಂಡು ನಾವು ಹೋರಾಟ ಮಾಡ್ತೀವಿ. ದಯವಿಟ್ಟು ಈ ಕೂಡಲೇ ಒಂದು ವಾರ ನಾವು ಗಡುವು ಕೊಡ್ತೀವಿ. ಒಂದು ವಾರದಲ್ಲಿ ಆ ವಿದ್ಯಾರ್ಥಿಗೆ ನ್ಯಾಯ ದೊರಕಿಸ್ಬೇಕಂತ ಕೇಳ್ಕೊತೀನಿ. Thank you, ನಮಸ್ಕಾರ.